ನಾವು ಎರಡನೇ ಸರ್ತಿ ಪ್ರತಿಭಟನೆ ಮಾಡಿದ್ದೇವೆ. ಆದ ನಂತರ ಕೂಡ ಅವರಿಗೆ ನಾವು ವಾಟ್ಸಪ್ ಕಳಿಸಿದ್ದೇವೆ, ಒಂದು ರಿಪ್ಲೈ ಇಲ್ಲ ಅವರು. ನಿನ್ನೆಲ್ಲ ಮೊನ್ನೆ ಪುನಃ ಕಳಿಸಿದ್ದಾರೆ. ಯಾಕೆ ಅವರು ಕಳಿಸ್ತಾ ಇದ್ದಾರೆ ಅಲ್ಲಿಗೆ ಹಿಂದೂ ರುದ್ರಭೂಮಿಗೆ?
ಎಂತ ವಿಷಯ?
ಸ್ಮಶಾನದಲ್ಲಿ ಹಿಂದೂ ರುದ್ರಭೂಮಿಗೆ ಕಸದೆಯನ್ನ ಶೆಡ್ ಮಾಡ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ಬಂತು. ಅದಕ್ಕೆ ಅವರು ನಮಗೆ ಲೋಕಲ್ ಕಾರ್ಪೊರೇಟರ್ಗೆ ಮಾಹಿತಿ ಕೊಡ್ಬೇಕಲ್ಲ ಅವರು. ಯಾಕೆ ಕೊಡ್ತಾ ಇಲ್ಲ ಅವರು?
ಅಲ್ಲ, ಅಲ್ಲಿ ಅಲ್ಲ, ಅಲ್ಲಿ ಏನು ಪ್ರಾಜೆಕ್ಟ್ ಆಗ್ತದೆ ಅಂತ ಹೇಳಿ ಸ್ಥಳೀಯ ಕಾರ್ಪೊರೇಟರ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಏನು ಕತೆ ಅದು?
ಪೂಜ್ಯ ಮಹಾಪೌರರೇ, ಇದಕ್ಕೆ ಪೂರಕವಾಗಿ ಈಗಾಗಲೇ ಹಿಂದೂ ರುದ್ರಭೂಮಿಯ ಸಂಖ್ಯೆಗಳು ಬಹಳ ಕಡಿಮೆ ಆಗ್ತಾ ಬರ್ತಿದೆ. ಅಂಥದ್ರಲ್ಲಿ ಈ ಕಮಿಷನರ್ ಅವರು ಏಕಾಏಕಿ ತಮಗೆ ಇಚ್ಛೆ ಬಂದಂತೆ ಅಲ್ಲಿ ಏನಾದ್ರೂ JCB ತಂದು ಅಲ್ಲಿಯ ಕಾರ್ಪೊರೇಟರ್ ಅಥವಾ ಸ್ಥಳೀಯ ಕಾರ್ಪೊರೇಟರ್ಗಳ ಗಮನಕ್ಕೆ ತರದೆ ಏನಾದ್ರೂ ಕಾಮಗಾರಿಯನ್ನು ಮಾಡಿದ್ರೆ ನಾಳಿನ ದಿನ ನಾವೆಲ್ಲರೂ ಸೇರಿ ನಮ್ಮ ಆಯುಕ್ತರ ಕಚೇರಿಗೆ ಮುತ್ತಿಗೆಯನ್ನು ಹಾಕಿ ಅಲ್ಲಿ ಧರಣಿಯನ್ನು ಕೂತ್ಕೊಳ್ಬೇಕಾಗ್ತದೆ. ದಯವಿಟ್ಟು ಆಯುಕ್ತರು ಹಿಂದೂ ರುದ್ರಭೂಮಿಗೆ ಯಾವುದೇ ಅಲ್ಲಿ ಕೆಲಸವನ್ನು ಅಲ್ಲಿಯ ಸ್ಥಳೀಯ ಅಥವಾ ಅಲ್ಲಿಯ ಕಾರ್ಪೊರೇಟರ್ನ ಕಮಿಷನರ್ ಅವರೇ, ನಿಮ್ಗೆ ಮಾತಾಡ್ತಿರುವುದು, ಕಮಿಷನರ್ ಅವರೇ, ಕಮಿಷನರ್ ಅವರೇ, ನಿಮ್ಗೆ ಮಾತಾಡ್ತಿರುವುದು, ಮಾತಾಡೋದನ್ನು ಕೇಳಿಸ್ಕೊಳ್ಳಿ, ನಂತರ ನೀವು ಚರ್ಚೆ ಮಾಡಿ. ನಾನು ನಿಮ್ಮ ಹತ್ರನೇ ಮಾತಾಡ್ತಿರುವಂತದ್ದು. ಅಲ್ಲಿಯ ಸ್ಥಳೀಯ ಕಾರ್ಪೊರೇಟರ್ ಅಥವಾ ಅಲ್ಲ ಅಲ್ಲಿಯ ಸ್ಥಳೀಯ ಜನಪ್ರತಿನಿಧಿ ಅಥವಾ ಅಲ್ಲಿಯ ವಾರ್ಡಿನ ಕಾರ್ಪೊರೇಟರ್ನ ಗಮನಕ್ಕೆ ಬರದೆ ಅಲ್ಲಿ ಏನಾದ್ರೂ ನೀವು ಯಾವುದೇ ಕಾಮಗಾರಿಯನ್ನೇನಾದ್ರೂ ಮಾಡಿದ್ರೆ ನಾಳಿದ್ದು ನಾವೆಲ್ಲರೂ ಕೂಡ ನಿಮ್ಮ ಕಚೇರಿಗೆ ಮುತ್ತಿಗೆಯನ್ನು ಹಾಕಿ ಧರಣಿಯನ್ನು ಮಾಡ್ಬೇಕಾಗ್ತದೆ.
ಖಂಡಿತವಾಗ್ಲೂ ಈ ನಮ್ಮ ಗೌರವಾನ್ವಿತ ಇವರು ಕಾರ್ಪೊರೇಟರ್ ಏನು ಹೇಳ್ತಾ ಇದ್ದಾರೆ ಅವ್ರ ಗಮನಕ್ಕೆ ಈಗಾಗಲೇ ಇದೆ. ಮತ್ತು ಗೌರವಾನ್ವಿತ ಶಾಸಕರು ಏನಿದ್ದಾರೆ ಆ ಪ್ರದೇಶದಲ್ಲಿ ಅವ್ರ ಸಹ ಗಮನದಲ್ಲಿದೆ. ಅಲ್ಲಿ ಪ್ರತಿಭಟನೆಯನ್ನು ಅವರು ಮಾಡ್ತಾ ಇದ್ದಾರೆ. ನಮಗೆ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಹತ್ರ 130 ವೆಹಿಕಲ್ಸ್ಗಳಿದೆ. ಇವೆಲ್ಲ ನಾವು ಇನ್ ಹೌಸ್ ಮಾಡ್ಕೊಂಡಿದ್ವಿ. ಅವುಗಳನ್ನು ಸುಮ್ಮನೆ ನಾವು ಈ ಬೇರೆ ಕಡೆ ಎಲ್ಲೂ ನಿಲ್ಲಿಸಲಿಕ್ಕೆ ಬರೋದಿಲ್ಲ. ಸೇಫ್ಟಿಯಾಗಿ ಪ್ರೊಟೆಕ್ಷನ್ ಕೊಟ್ಕೊಂಡು ಪ್ರಾಪರಾಗಿ ನಿಲ್ಲಿಸ್ಬೇಕಾಗ್ತದೆ. ನಾವು ಇವಾಗಲೇ ಪಾಂಡೇಶ್ವರ್ನಲ್ಲಿ ಸುತ್ತಲೂ ನೀವೆಲ್ಲ ನೋಡಿದಿರಿ, ಪಾಂಡೇಶ್ವರ ಕ್ಷೇತ್ರದಲ್ಲಿ ಅಲ್ಲಿ ನಾವೀಗ 25 ಜೀಪ್ ಟಿಪ್ಪರ್ಗಳು ಮತ್ತು 6 ಕಂಪ್ಯಾಕ್ಟರ್ಸ್ಗಳು ಅದನ್ನೆಲ್ಲ ಅಲ್ಲಿ ನಾವು ಕಂಪ್ಲೀಟಾಗಿ ಸೆಕ್ಯೂರಾಗಿ ಇಟ್ಕೊಂಡಿದ್ವಿ. CCTV camera ಎಲ್ಲ ಅಳವಡಿಸ್ಕೊಂಡು ಆಮೇಲೆ ಅವುಗಳೆಲ್ಲ ಕ್ಲೀನ್ ಮಾಡುವಂಥ ವ್ಯವಸ್ಥೆಗಳನ್ನೆಲ್ಲ ಅಡಾಪ್ಟ್ ಮಾಡಿಕೊಂಡು ವೆಹಿಕಲ್ಗಳು ಹಾಳಾಗದ ರೀತಿಯಲ್ಲಿ ಅಲ್ಲಿ ನಾವು ಪ್ರೊಟೆಕ್ಟ್ ಮಾಡಿಕೊಂಡು ಇಟ್ಕೊಂಡಿದ್ದೀವಿ. ಇದೇ ರೀತಿಯಲ್ಲಿ ಪಂಪ್ವೆಲ್ಲಲ್ಲೂ ಸಹಿತ ತಮ್ಮೆಲ್ಲರಿಗೂ ಗೊತ್ತಿದೆ, ಅಲ್ಲೂ ಸಹ ನಮ್ಮ ವೆಹಿಕಲ್ಸ್ಗಳನ್ನು ಕಂಪ್ಲೀಟ್ ಸೆಕ್ಯೂರ್ ಮುಗಿಸ್ಕೊಡ್ತೀನಿ, ನಾನು ಮುಗಿಸ್ತೀನಿ, ನಾ ಮಾತಾಡಿ ಮುಗಿಸ್ತೇನೆ.
ಅಲ್ಲ, ನಮ್ಗೆ ಪಂಪಲ್ಲಿ ಇನ್ನೊಂದು ಸುದ್ದಿ ಬೇಡ. ಒಂದ್ ನಿಮಿಷ, ಒಂದ್ ನಿಮಿಷ ಬೇಡ, ನಮ್ಗೆ ಅದು ಸುದ್ದಿ ಬೇಡ, ನಮ್ಗೆ ಅದು ಸುದ್ದಿ ಬೇಡ. ನಾವು ಕೇಳ್ತಿರೋದು particular ಆಗಿ ಕೇಳ್ತಿರುವಂತದ್ದು SURATHKAL ಭಾಗದ್ದು ಮಾತ್ರ.
If not interested, ನಾನು ನಿಮ್ಮ ಮಾತು ಕೇಳಲ್ಲ, ಮಾತಾಡ್ಬೇಕಲ್ಲ, ಮಾತಾಡ್ಬೇಕಾ ಬೇಡ?
ಪರ್ಟಿಕ್ಯುಲರ್ ಆಗಿ ಕೇಳ್ತಿರುವಂತದ್ದು
ಅಲ್ಲ, ಒಂದು ಅಲ್ಲ,
If they want allow to me
ಸುರತ್ಕಲ್ಲಿದು ಮಾತ್ರ.
ಆಮೇಲೆ ಮಾತು ಅವರು ಒಂದು ಉತ್ತರ ಕೊಡ್ತಾ ಇದ್ದಲ್ವ, ಆಮೇಲೆ ಮಾತಾಡಿ.
speak, I speak. ಆ ಒಂದು ದೃಷ್ಟಿಯಿಂದ ನಾವು SURATHKAL ಭಾಗದಲ್ಲಿ ಇರುವಂತಹ ಸಾಕಷ್ಟು ವೆಹಿಕಲ್ಗಳನ್ನು ಕೂಳೂರು ಹತ್ರ ತಗೊಂಡು ಬಂದರೆ, ನಾವು ಕೂಳೂರು ಬ್ರಿಡ್ಜ್ ಹತ್ರ ಅಲ್ಲಿ ನಾವು ಇಟ್ಟಿದ್ದೀವಿ ವೆಹಿಕಲ್ಸ್ಗಳನ್ನು, ಅಲ್ಲಿ ನಾವು ತೆಗೆದುಕೊಂಡು ಬಂದರೆ ಅಪ್ ಆ್ಯಂಡ್ ಡೌನ್ ಮಾಡೋದ್ರಿಂದ ನನಗೆ ಸಾಕಷ್ಟು ವೆಹಿಕಲ್ಸ್ದು ಡೀಸೆಲ್ಲು ಮತ್ತು ಅಲ್ಲಿ ಇಡುವಂಥ ಸ್ಥಳ ಎರಡೂ ಅತ್ಯಂತ ಹೆಚ್ಚು ಖರ್ಚು ಬೀಳ್ತದೆ. ಪೂರಕವಾಗಿ ನಾವು SURATHKALನಲ್ಲಿರುವಂಥ STPನಲ್ಲೂ ಸಹ ಟ್ರೈ ಮಾಡಿದೆ, ಅಲ್ಲಿ ಒಳ್ಳೆ ಜಾಗ ಇದೆ. ಆದರೆ STPಯಿಂದ ವಾಪಸ್ಸು ನಾವು SURATHKAL ಭಾಗದಲ್ಲಿ ಕಸ ವಿಲೇವಾರಿ ಮಾಡಬೇಕಾದ್ರೆ ಅಥವಾ ಸಂಗ್ರಹಣೆ ಮಾಡಬೇಕಾದ್ರೆ ನನಗೆ ಮತ್ತೆ ಡೀಸೆಲ್ ಕಾಸ್ಟು ತುಂಬ ಜಾಸ್ತಿ ಬರ್ತಾ ಇದೆ. ಹಾಗೂ SURATHKALನಲ್ಲಿ ಇರುವಂಥ ನಮ್ಮ ಏನು ಯುದ್ಧ ರುದ್ರಭೂಮಿ ಅಂತ ಹೇಳ್ತಾ ಇದ್ದಾರೆ, ಆ ಪ್ಲೇಸ್ನಲ್ಲಿ ಈ ಭಾಗದಲ್ಲಿ ಒಂದು ಅವ್ರಿಗೆ ವಾಸ ಮಾಡಲಿಕ್ಕೆ ಒಂದು ಮನೆಯೂ ಸಹಿತ ಕಟ್ತಾ ಇದ್ದಾರೆ ಅಲ್ಲಿ. ಹಾಗೂ ಈ ವೆಹಿಕಲ್ಸ್ಗಳನ್ನು ಇಡುವಂಥದ್ದು ಮಾನ್ಯ ಗೌರವಾನ್ವಿತ ಶಾಸಕರು ನನಗೆ ಹೇಳಿದರು, ಅಲ್ಲಿ ನೀವು ಅಲ್ಲಿ ಮಾಡಬೇಕಾದ್ರೆ ನೀವು ಎನ್ಶೂರ್ ಮಾಡ್ಕೊಳ್ಳಿ, ಆ ಸ್ಮೆಲ್ ಗಿಲ್ ಬರಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಒಳಗಡೆ ಇದೆ ಅಂತ. ಅವೆಲ್ಲದಕ್ಕೂ ಸಹಿತ ನಾನೀಗ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡ್ಬಿಟ್ಟು ನನ್ನ ವೆಹಿಕಲ್ಗಳು ಸುಮಾರು 25 ಜೀಪ್ ಟಿಪ್ಪರು ಮತ್ತು 6-7 ಟ್ರಕ್ಗಳು, ಅವೆಲ್ಲ ವೆಹಿಕಲ್ಸ್ಗಳು ಸಹಿತ ನಾನಲ್ಲಿ ಪ್ರೊಟೆಕ್ಷನ್ ಕೊಟ್ಕೊಂಡು ಇಟ್ಕೊಳ್ಬೇಕಾಗ್ತದೆ. ಇಲ್ಲಾಂದರೆ ನನ್ನ ಹತ್ರ ಯಾವುದು ಜಾಗಗಳು ಎಲ್ಲೂ ಲಭ್ಯ ಇಲ್ಲ. ಸೊ ಅದೊಂದು ಕಾರಣಕ್ಕೆ ನಾವು ಮಾಡಿದ್ದೀವಿ. ಖಂಡಿತವಾಗ್ಲೂ ಅಲ್ಲಿರೋ ಸಾರ್ವಜನಿಕರು ಎಲ್ಲರೂ ನನ್ನ ಹತ್ರ ಬಂದಿದ್ರು, ಅವ್ರಿಗೂ ಸಹ ಮನವರಿಕೆ ಮಾಡಿದ್ದೇನೆ.
ಅಲ್ಲ, ಆದ್ರೆ ದಯವಿಟ್ಟು ಈ ಕೂಡಲೇ ಅದನ್ನು ಕೈ ಬಿಡ್ಬೇಕು.
ಹಿಂದೂ ರುದ್ರಭೂಮಿ ದೇವಸ್ಥಾನದ ಸಮಾನ. ಮಾನ್ಯ ಕಮಿಷನರ್, ಮೇಯರ್ ಅವರೇ, ಹಿಂದೂ ರುದ್ರಭೂಮಿ ದೇವಸ್ಥಾನಕ್ಕೆ ಸಮಾನ.
ಯಾಕೆಂತ ಹೇಳಿದ್ರೆ ಈಗಾಗ್ಲೇ ಬರೀ ಒಂದ್ ಎಕರೆ ಜಾಗ ಇರುವಂತದ್ದು. ಖಂಡಿತವಾಗ್ಲೂ ಅಲ್ಲಿ ನಾವು ಅಲ್ಲಿ ವೆಹಿಕಲ್ ಪಾರ್ಕಿಂಗ್ ಅಲ್ಲಿ ಮಾಡ್ಲಿಕ್ಕೆ ಬಿಡುದಿಲ್ಲ, ಖಂಡಿತವಾಗ್ಲೂ ಬಿಡುದಿಲ್ಲ. ಈ ಕೂಡಲೇ ಅದನ್ನು ನೀವು ಕೈ ಬಿಡ್ಬೇಕು.
ಮೇಯರ್ ಅವರೇ, ಮೇಯರ್ ಅವರೇ,
ನಮ್ಮ ಆಕ್ಷೇಪ ಇದೆ ಅದಕ್ಕೆ.
ರುದ್ರಭೂಮಿಯಲ್ಲಿ ಬೇಡ, ಯಾಕಂದ್ರೆ
ಹಿಂದೂ ರುದ್ರಭೂಮಿ ದೇವಸ್ಥಾನಕ್ಕೆ ಸಮ, ಅದರಲ್ಲಿ ಬೇಡ, ವಾಸನೆ ಎಲ್ಲ ಬರೋದು ಬೇಡ.
ಹಿಂದೂ ರುದ್ರಭೂಮಿಯನ್ನು ಮುಟ್ಲಿಕ್ಕೆ ಹೋಗ್ಬಾರ್ದು ನೀವು.
ಅಲ್ಲಿ ಸಾರ್ವಜನಿಕರು ಬರ್ತಾರೆ ತುಂಬಾ ಜನ, ಅವರಿಗೆ ಉಪದ್ರ ಕೊಡೋದು ಬೇಡ ನಾವು.
ನಾಳೆ ಅಕಸ್ಮಾತ್ ಏನಾದ್ರೂ ಅಲ್ಲಿ ವೆಹಿಕಲ್ ಅಂತ ತಂದು ನೀವು ಫೋರ್ಜರಿಯಾಗಿ ಇಟ್ರೆ ಅಂತ ಹೇಳಿದ್ರೆ ಪಬ್ಲಿಕ್ ಅನ್ನು ತಂದು ಸಾರ್ವಜನಿಕವಾಗಿ ಪ್ರತಿಭಟನೆಯನ್ನು ಮಾಡ್ಬೇಕಾಗ್ತದೆ.
ನಮ್ಮ
ಅಲ್ಲ, ಇಷ್ಟು ವರ್ಷದ ವೆಹಿಕಲ್ ಎಲ್ಲ ಎಲ್ಲಿತ್ತು?
ಮೇರವರೇ ಕೂಲೂರಲ್ಲಿ
ಇಷ್ಟು ವರ್ಷ ಈಗ ವೆಹಿಕಲ್ ಅನ್ನು ನಿಲ್ಲಿಸ್ಲಿಲ್ವಾ?
ವೆಹಿಕಲ್ ನಿಲ್ಲಿಲ್ವಾ?
ಈ ವರ್ಷ ಮಾತ್ರ ನಿಮ್ಗೆ ವೆಹಿಕಲ್ ಸಮಸ್ಯೆ ಬಂದದ? ಹಿಂದೂ ರುದ್ರಭೂಮಿ ಯಾಕೆ ಬೇಕು ನಿಮ್ಗೆ?
ಮೇರವರೇ ಈಗ ಕೂಲೂರಲ್ಲಿ, ಬಂಗ್ರ ಕೂಲೂರಲ್ಲಿ ತುಂಬಾ ಜಾಗ ಇದೆ, ಸುಮಾರು 4 ಎಕರೆ ಜಾಗ ನಮ್ಮ ಹತ್ರ ಇದೆ. ದಯವಿಟ್ಟು ಹಿಂದೂ ರುದ್ರಭೂಮಿ ಮಾಡಿ ನಮ್ಮ ಹಿಂದೂಗಳಿಗೆ ಮನಸ್ಸಿಗೆ ನಮಗೆ ಬೇಸರ ಆಗುವಂತ
ಅಲ್ಲಿ ಏನ
ಅಲ್ಲ ಅಲ್ಲ,
ಮಾಡಬೇಡಿ,
ಅದು ಕೇವಲ ಒಂದು ವಾರ್ಡ್ ಅಲ್ಲ, SURATHKAL ಭಾಗದಿಂದ ಆಲ್ಮೋಸ್ಟ್
ದಯವಿಟ್ಟು ಮಾಡಬೇಡಿ,
ಒಂದು ನಿಮಿಷ, ಆಯ್ತಾಯ್ತು, ಒಂದು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ,
ಎಲ್ಲ ವಾರ್ಡ್ ಬರ್ತಾ ಇದೆ.
ಅಂತದಾಗುದು ಬೇಡ. ಅದು ದಯವಿಟ್ಟು.
ಆಯ್ತಾಯ್ತು ಕೂತ್ಕೊಳ್ಳಿ.
ಯಾವುದೇ ಪ್ರಾಜೆಕ್ಟ್ಗಳು ಬಂದಾಗ
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ.
ಕೂಡ್ಲೇ ಅದನ್ನು ಕೈ ಬಿಡ್ಬೇಕು ಮಾನ್ಯ ಆಯುಕ್ತರು, ಕೂಡ್ಲೇ ಅದನ್ನು ಕೈ ಬಿಡ್ಬೇಕು,
ಜನಪ್ರತಿನಿಧಿ ಯಾಕೆ ಚರ್ಚೆ ಮಾಡುದಿಲ್ಲ ಅಂತ ಕೇಳುದು ನಾವು. ನಾವು ಇದ್ದೇವಲ್ಲ ಅಲ್ಲಿ ಲೋಕಲ್, ನಾವು ನಮ್ಮ ಹತ್ರ ಸ್ಥಳೀಯ ಕಾರ್ಪೊರೇಟರ್ ಒಂದು ಗಮನಕ್ಕೆ ತರದೆ ಏಕಾಏಕಿ ಒಂದು ಮಾಡಿದ್ರೆ ನಮ್ಮ ಹತ್ರ ಸಾರ್ವಜನಿಕರು ಕೇಳ್ತಾರೆ, ನಾವೇನು ಉತ್ತರ ಕೊಡಬೇಕು?
ಅಲ್ಲ
ಸಾರ್ವಜನಿಕರು ನಮ್ಮ ಹತ್ರ ಕೇಳ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತೇಳಿ.
ಕೂಡ್ಲೇ ಅದನ್ನು ಕೈ ಬಿಡ್ಬೇಕಷ್ಟೇ.
ಏಕಾಏಕಿ ಮಾಡಿದ್ರೆ ನಾವೇನ್ ಮಾಡ್ಬೇಕು? ನಮ್ಮ ಹತ್ರ ಯಾವುದೇ ಡಿಸ್ಕಸ್ ಮಾಡದೆ ಸಡನ್ ಬಂದು JCB ಬಂದು ಲೆವೆಲ್ ಮಾಡ್ತಾರೆ ಅಂತ ಏನ್ ಅರ್ಥ ಅದಕ್ಕೆ?
ಅಲ್ಲ, ಈಗ ಒಂದು ನಿಮಿಷ ಒಂದು ನಿಮಿಷ. ಅಲ್ಲ, ಅಲ್ಲಿ ಹಿಂದೂ ರುದ್ರಭೂಮಿ ಬಿಟ್ಟು ಬೇರೆ ಅಲ್ಲಿ ಯಾವುದಾದ್ರೂ ನಮ್ಮ ಸರ್ಕಾರಿ ಜಾಗ ಇದ್ದರೆ ಅಲ್ಲಿ ನಾವು ಶೆಡ್ ಕಟ್ಟಿ ಅದನ್ನು ನಿಲ್ಲಿಸುವಂತ ವ್ಯವಸ್ಥೆ.
ಹಿಂದೂ ರುದ್ರಭೂಮಿಯಲ್ಲಿ ಬೇಡ, ಹಿಂದೂ ರುದ್ರಭೂಮಿಯಲ್ಲಿ ಬೇಡ, ಬೇಕಾದ್ರೆ ಬೇರೆ ಜಾಗ ನೋಡ್ಲಿ ಅವರು.
ಅಂದ್ರೆ ಅಲ್ಲ, ಹಿಂದೂ ಅಲ್ಲ ರೀ, ನಾನು ಅದನ್ನೇ ಹೇಳ್ತಾ ಇದ್ದೇನೆ, ನಿಮಗೆ ಕೇಳ್ತಾ ಇಲ್ವಾ? ಹಿಂದೂ ಇದ್ರ ರುದ್ರಭೂಮಿ ಬಿಟ್ಟು ಅಂತ ಹೇಳ್ತಾ ಇದ್ದೇನೆ ನಾನು.
ಬೇರೆ ಜಾಗ ಇಲ್ಲ ಅಲ್ಲಿ,
ಅಲ್ಲಿ ಅಲ್ಲ, ಹೊರಗಡೆ ನೀವು ಜಾಗ ತೋರಿಸಿ ಅಂತ ಹೇಳ್ತಾ ಇದ್ದೇನೆ. ಎಲ್ಲಿಯಾದ್ರೂ ನಮ್ದು ಸರ್ಕಾರ ಜಾಗ ಇದ್ರೆ ಅಲ್ಲಿ ನಾವು ವ್ಯವಸ್ಥೆಯನ್ನು ಮಾಡುವ ಅಂತ ಹೇಳ್ತಾ ಇದ್ದೇನೆ ನಾನು.
ಬೇರೆ ಜಾಗ ಇಲ್ಲ ಅಲ್ಲಿ,
ಮೇಯರ್ ಅವರೇ, ಅಲ್ಲ
ಮಾನ್ಯ
ಅಲ್ಲ, ಬೇರೆ ಜಾಗ ಯೋಚನೆ
ಅದು
ಬೇರೆ ಜಾಗ ನೋಡ್ಲಿ ಅವರು.
ಮಾಡ್ಬೋದು.
ಒಂದು ನಿಮಿಷ ಮೇಯರ್ ಅವರೇ, ನೋಡಿ, ಇದೆಲ್ಲವೂ ಕೂಡ ಪಾಲಿಸಿ ಡಿಸಿಷನ್. ನಾನು ಕೇಳೋದು, ನಾವು ಶೆಡ್ಗಳನ್ನು ಮಾಡ್ತೇವೆ, ಬೇರೆ ಸೌಕರ್ಯಗಳನ್ನೆಲ್ಲ ಮಾಡ್ತೇವೆ, ಪರಿಷತ್ತಿನ ಅನುಮೋದನೆ ಒಂದು ಪಡ್ಕೊಳ್ಬೇಕಲ್ಲ. ನೇರವಾಗಿ ಅಧಿಕಾರಿಗಳ ಲೆವೆಲಲ್ಲಿ ಅದನ್ನು ನಿರ್ಣಯ ಮಾಡುವ ಒಂದು ನಿಮಿಷ ಎಷ್ಟು ಸರಿ ಕಾಣ್ತದೆ?
ಅದು ಇವರು ಏಕಾಏಕಿ ಬಂದಿದ್ದಾರೆ ಇವರು.
ಈಗ ಅಲ್ಲಿ ನಾವು ಪಂಪ್ವೇಲಲ್ಲಿ ಬಸ್ ಸ್ಟ್ಯಾಂಡಿಗೆ ಅಕ್ವೈರ್ ಮಾಡಿದ ಜಾಗದಲ್ಲಿ ಅಲ್ಲಿ ಒಂದು ಶೆಡ್ ಆಗಿದೆ, ನೋಡಿದೆ ನಾನು. ಮಾಡುವ ಆ ಜಾಗವನ್ನು ಉಪಯೋಗ ಮಾಡುವ ಈ ರೀತಿಯ ನಿರ್ಣಯಗಳನ್ನು ಮಾಡುವಾಗ ಪರಿಷತ್ತಿನ ಗಮನಕ್ಕೆ ತರಬೇಕಲ್ಲ ಮೇಯರ್ ಅವರೇ. ಪರಿಷತ್ತಿನ ಗಮನಕ್ಕೆ ತಂದು ಇಲ್ಲಿಯರ ಒಪ್ಪಿಗೆ ತಗೊಂಡು ಅದನ್ನು ಮಾಡಬೇಕು ಬಿನ ಯಾರ ಒಂದೊಂದು ಕಡೆಯಲ್ಲಿ ಈ ರೀತಿ ಮಾಡ್ತಾ ಹೋದರೆ ಎಷ್ಟು ನಮ್ಮ ಸ್ವತ್ತುಗಳೆಲ್ಲಿದೆ, ನಾವು ಯಾವ್ಯಾವ ಜಾಗಗಳನ್ನು ಯಾವುದಕ್ಕೆ ಉಪಯೋಗಗಳನ್ನು ಮಾಡ್ತಾ ಇದ್ದೇವೆ, ನಮಗೆ ಮಾಹಿತಿ ಇಲ್ಲದ್ರೆ ಒಂದು ರೀತಿಯಲ್ಲಿ ಸಾರ್ವಜನಿಕವಾಗಿ ಉತ್ತರ ಕೊಡಲಿಕ್ಕೆ ಆಗ್ತಾ ಇಲ್ಲ. ನಾನು ಕೇಳುವಂಥದ್ದು ಇವತ್ತು ನೀವು ಆಯುಕ್ತರಿಗೆ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳನ್ನು ನಿರ್ದೇಶನ ಕೊಡಿ, ಈ ರೀತಿಯ ಯಾವುದೇ ಒಂದು ನಿರ್ಣಯಗಳನ್ನು ತಗೊಳ್ಳುವಾಗ, ಕೆಲಸಗಳನ್ನು ಮಾಡುವಾಗ ಈ ಪರಿಷತ್ತಿನ ಅನುಮೋದನೆಯನ್ನು ಪಡ್ಕೊಳ್ಳುವ. ಇದು ಕೇವಲ ಕಾಮಗಾರಿಗೆ ಅನುಮೋದನೆ, ಸ್ಟ್ಯಾಂಡಿಂಗ್ ಕಮಿಟಿಗೆ ಅದು ಎಸ್ಟಿಮೇಷನ್ ಹೋಗೋದು ಮಾತ್ರ ಅಲ್ಲ, ಇದೊಂದು ಪಾಲಿಸಿ, ಇದು ಯಾವುದು ಇದು ವಿಷಯಗಳು. ಅದಕ್ಕೋಸ್ಕರ ಇಲ್ಲಿ ಬರಲಿ ಫಸ್ಟಿಗೆ. ಅದನ್ನು ನಾವು ಎಲ್ಲಿ ಎಲ್ಲಿ ಈ ರೀತಿಯ ನೋಡಿ, ಸರಿ, ನಮ್ಮದು ವಾಹನಗಳು ಸಾಕಷ್ಟು ನಮ್ಮ ಸ್ವಂತ ವಾಹನಗಳು ಇರೋದ್ರಿಂದ ಅದನ್ನು ನಿಲ್ಲಿಸಲಿಕ್ಕೆ, ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಬೇರೆ ಬೇರೆ ಇದಕ್ಕೋಸ್ಕರ ಬೇಕು, ಈ ರೀತಿಯ ಸೌಕರ್ಯಗಳು ಬೇಕು. ಇಲ್ಲಿ ನಾವು ತೀರ್ಮಾನಗಳು ಮಾಡುವಾಗ ಆಗ ಅಲ್ಲಿಯ ಸದಸ್ಯರುಗಳಿಗೆ ಗೊತ್ತಾಗ್ತದೆ, ಇಲ್ಲಿ ನಗರ ಪಾಲಿಕೆಗೆ ಗೊತ್ತಾಗ್ತದೆ. ಹಾಗಾಗಿ ದಯವಿಟ್ಟು ಇದನ್ನು ಕೊಡುವಾಗ ಈ ಪರಿಷತ್ತಿನ ಅನುಮೋದನೆ ತಗೊಂಡೇ ಮಾಡಲಿ ಮುಂದಿನ ದಿವಸಗಳು.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.